Bye, Chikkappa. As the game went on, Dave had to listen to Steve's recitation of the batting average of every Philly that stepped up the plate. The time the boy must have wasted learning these averages.
ಇದೆ. ನಮಸ್ಕಾರ ಅಕ್ಕ. ಓ, ಪಾಠ ಶುರು ಆಗ್ಬಿಟ್ಟದಪ್ಪ.
ಏಯ್, ಕ್ಲಾಸ್ ರೂಮ್ ಒಳಗಡೆ ಯಾಕೆ ಬಂದಿದ್ಯಾ? ನಡಿ ಹೊರಗೆ. ಆ ಕರಿಯ ಬಂದು ಕ್ಲಾಸಲ್ಲಿ ಕೂತಿದ್ದಾನೆ. ಕ್ಲಾಸ್ ಎಲ್ಲ ಗಬ್ಬು ವಾಸನೆ. ದಯವಿಟ್ಟು ಅವನ ಆಚೆ ಕಳಿಸಿ ಸರ್.
ಯೋ, ಎಲ್ಲ ಹೇಳ್ಕೊಂಡು ಹೋಗ್ತಿದ್ಯಾ? ಅಯ್ಯೋ,
ಯೋ, ಯಾಕಯ್ಯ ನಾನು ಸ್ಕೂಲಿಗೆ ಬರ್ಬಾರ್ದು?
ಈ ಸ್ಕೂಲ್ ಅಲ್ಲ ಕಣಯ್ಯ, ಕಾಲೇಜು.
ಅದಕ್ಕೆ ಯಾಕೆ ಬರ್ಬಾರ್ದು?
ಬೀದಿಲಿ ಹೋಗೋರ್ನೆಲ್ಲ ಕಾಲೇಜುಗಳಿಗೆ ಸೇರ್ಸ್ಕೊಳಕ್ ಆಗಲ್ಲ ಕಣಯ್ಯ.
ಏ, ನಮ್ಮವ್ವ ಕಲಿಯಕ್ ಹೋಗು ಅಂತಾಳೆ, ನೀನ್ ಕಲ್ಸಕ್ಕಿಲ್ಲ ಅಂತ್ಯಾ? ಮರ್ವಾದಾಗ ಒಳಗ್ ಬಿಟ್ಕಂತ್ಯಾ ಇಲ್ಲ ನಿನ್ನ ಕೆಳಗ್ ಬಿಡ್ಲಾ?
ಅಯ್ಯಪ್ಪ ರೀ, ಅವ್ನ್ ಕಾಲೇಜ್ಗೆ ಬರೋದ್ರಿಂದ ಯಾರಿಗೇನ್ರಿ ತೊಂದ್ರೆ? ಅವ್ನ್ ಯಾರಾದ್ರೂ ಬೈತಾನ, ಹೊಡಿತಾನ, ರೇಗಿಸ್ತಾನ? ಅವನ್ ಪಾಡ್ಕೊಂಡು ಅವ್ನ ಮೂಲೆಯಲ್ಲಿ ಕೂತಿರ್ತಾನೆ. ಸುಮ್ನೆ ಹೋಗ್ರಿ.
ಸರ್, ಆದ್ರೂ ಕ್ಲಾಸ್ ರೂಮಲ್ಲಿ
No, please go. Hello sir.
ಸಾಹೇಬ್ರು ಇನ್ಸ್ಪೆಕ್ಷನ್ ಬರ್ತಿದ್ದಾರೆ, ತುಂಬಾ ಸ್ಟ್ರಿಕ್ಟ್ ರೀ.
Yes sir, good morning sir.
ಯಾರ್ರಿ ನೀವು?
ಸರ್, ನಾನು ಈ ಕಾಲೇಜಿನ principal. Good morning sir.
ರೈ, good morning, good evening, good night ಹೇಳಿ ಜೀವನ ಎಲ್ಲ ವ್ಯರ್ಥ ಮಾಡ್ಬಿಟ್ಟಿದ್ದೀರಲ್ರಿ. ಆ ಟೈಮ್ ಹಾಳು ಮಾಡೋದ್ ಬದಲು ಮಕ್ಳು ಪಾಠ ಮಾಡ್ಕೊಟ್ರೆ ಮಕ್ಳು ಉದ್ಧಾರ ಆಗ್ತಾರೆ. ಮಕ್ಳು ಉದ್ಧಾರ ಆದ್ರೆ ದೇಶ ಉದ್ಧಾರ ಆಗಲ್ವೇನ್ರಿ?
Sir
ಓ ಮೈ ಗಾಡ್, ಹಿಂಗೇನ್ರಿ ಕಾಲೇಜ್ ಮೇಂಟೈನ್ ಮಾಡೋದು?
sir government college sir.
ಗೌರ್ಮೆಂಟಾ? ನಿಮ್ಗೆ ಗೌರ್ಮೆಂಟ್ ಅಂದ್ರೆ ಅಷ್ಟೊಂದು ಕೇವಲನೇನ್ರಿ? ಆ ಗೌರ್ಮೆಂಟ್ ದುಡ್ಡಿಂದ ತಾನೇ ನಿಮ್ ಜೀವನ ಎಲ್ಲ ನಡೆಸ್ತಾ ಇರೋದು. ನಾನ್ಸೆನ್ಸ್, ಏನ್ರಿ ಇದೆಲ್ಲ?
ಸರ್, ಇದ್ದಿದ್ರಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀನಿ ಸರ್.
ಇಟ್ಕೊಳ್ರಿ, ಇದನ್ನ ಮೇಂಟೈನ್ ಮಾಡಕ್ಕಾಗತ್ತಾ? ದನದ ಕೊಟ್ಟಿಗೆ ಇದ್ದಂಗಿದೆ. ನಾನ್ಸೆನ್ಸ್, ಇಡಿಯಟ್, ಸ್ಟುಪಿಡ್, ರಾಸ್ಕಲ್ಸ್. ಕುತ್ಕೋ ಚೀನಾ, ಕುತ್ಕೋ.
Good morning sir.
ರೈ, ಈ ಪಿ ಒನ್ಗೆ ಏನ್ರಿ ಕ್ಲಾಸ್ ರೂಮಲ್ಲಿ ಕೆಲಸ? ಯಾಕ್ರಿ ಇವನ್ನ ಒಳಗ್ ಬಿಟ್ರಿ?
ಸರ್, ಇವರೆಲ್ಲ ಪ್ರೊಫೆಸರ್ಗಳು ಸರ್.
ಎಷ್ಟು ಜನ ಇದ್ದಾರೆ?
ಎಂಟು ಜನ ಇದ್ದಾರೆ ಸರ್.
ಇವರೆಲ್ಲ Station ಅಲ್ಲಿ ಕದ್ದು ಬೀಡಿ ಸಿಗರೇಟ್ ಮಾರೋರು ಇದ್ದಂಗ ಅವ್ರೆ. ನೀವು ನೋಡಿದ್ರೆ ಕಾಮ ತೋಟದಲ್ಲಿ ಕ್ಯಾಶಿಯರ್ ಇದ್ದಂಗಿದ್ದೀರಿ. ಏನ್ ನಿಮ್ಮ ಹೆಸರು?
ತಿರುಮಲ ಅಯ್ಯಂಗಾರ್.
ನಾಮ ಎಲ್ಲಿ?
ಬೇರೆಯವ್ರಿಗೆ ಹಾಕ್ಬಿಟ್ಟೆ.
ನಾನ್ಸೆನ್ಸ್, ಶೆಕೆ ಬೇರೆ. ರೈ, ರಿಜಿಸ್ಟರ್ ಬುಕ್ ಎಲ್ಲ ಕರೆಕ್ಟ್ ಮೇಂಟೈನ್ ಮಾಡ್ತಾ ಇದ್ದೀರಾ?
ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀನಿ ಸರ್.
ಎಷ್ಟು ಜನ ಇದ್ದಾರೆ?
One sixty sir.
One ಸಿಕ್ಸ್ಟಿನ? ಸುಳ್ಳು ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಬೇಕಾದ್ರೆ ನೀವೇ ನೋಡಿ ಸರ್, ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀನಿ.
ಸುಳ್ಳು.
ಒನ್ ಸಿಕ್ಸ್ಟಿ, ನೂರ ಅರವತ್ತು.
ನನ್ನ ಹೆಸರಿಲ್ಲ ಅಂದ್ರೆ ಅಲ್ಲಿ ನೂರ ಅರವತ್ತೇ ಇರುತ್ತೆ. ಯೋಚನೆ ಮಾಡು, ಮಾಡ್ತಾ ಇದೀಯಾ? ದಯವಿಟ್ಟು ಸೀಟ್ ಕೊಡಿ ಸರ್, ಕಾಲೇಜ್ಗೆ ಅಡ್ಮಿಷನ್ ಮಾಡ್ಕೊಳ್ಳಿ sir, please sir.
You blood
Sir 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 ಕೋಪ ಮಾಡ್ಕೊಂಡು ಹೊಡೆದಾಕ್ಬಿಡಿ ಸರ್, ಸೂಟ್ಕೇಸ್ ಮಡಗ್ತಾನೆ ಸರ್. ಸರ್ ಸರ್ ಏಳು kilometre walking, two kilometre cycling ಬರ್ತೀನಿ ಸರ್. ಇಡೀ ಮಲೆನಾಡಲ್ಲಿ ಇರೋದು ಒಂದೇ ಕಾಲೇಜ್ ಸರ್. ನಾನು ಏಕಲವ್ಯ, ನೀವು ದ್ರೋಣ ಸರ್. ದಯವಿಟ್ಟು ಕೋಪ ಮಾಡ್ಕೊಬಿಡಿ ಸರ್, ಸೀಟ್ ಕೊಡಿ sir, please sir.
I say first ಹೋಗಯ್ಯ, ಹೋಗ್ಲಿ, ಕೂತ್ಕೋ ಹೋಗಯ್ಯ.
Sir sir ಸುಮ್ಮನೆ ಚಮಕ್ ಮಾಡ್ಬಿಟ್ಟೆ ಸರ್. ಆಯ್ತು, okay, thank you sir. ಬಂಡೆ ಗುದ್ನ.
ಭದ್ರಾವತಿ ಗೋಲ್ಡ್. ನಾವಿಬ್ರು ಫ್ರೆಂಡ್ಸ್ ಆಗ್ಬಿಡಣ.
ಹ್ಞೂ ಫ್ರೆಂಡ್ಸ್ ಆಗ್ಬಿಡಣ.
ಅಯ್ಯಪ್ಪ ಯಪ್ಪ ಬಿಡು ಸಾಕು, ಆಗ್ಬಿಡಣ.
ಎಷ್ಟು ಮಡಗಿದೆ ಜೋಬಲ್ಲಿ? ಏ ನೂರು, ನಿಂತವ್ ನೂರು ನಂತವ್ ನೂರು.
ಹ್ಮ್
ನಿಂಗೆ ಲಕ್ಷ ಮಾಡೋ ದಾರಿ ಹೇಳ್ಕೊಡ್ಲಾ?
ಲಕ್ಷಣ ಏನು ಇಷ್ಟೊಂದು ವಾಸನೆ ಇಟ್ಕೋಬೇಕಾ?
ಇರೋ ಇಲ್ಲ ಲವ್ ದಾರಿ ಮಾಡಯ್ಯ ದಾರಿ.
ಏ ಮೆಲ್ಗೋ ಮೆಲ್ಗೋ, ಇಲ್ಲಿ ಇದೇನೇ ಮರ ಹತ್ತೋದಂಗ್ ಹೋಗ್ಬಿಟ್ಟ.
ನಲ್ವತ್ತೆರಡು ಕೊಡೋಣ, ನಲ್ವತ್ತೆರಡು. ಹ್ಞೂ ನಲ್ವತ್ತೆರಡು ಕೊಡು ಕೊಡು ಕೊಡು.
ಕಾಡ್ ಮನುಷ್ಯ ಇದ್ದಂಗ ಇದ್ಯಲ್ಲ ನೀನು. ಅಯ್ಯಯ್ಯಪ್ಪ ಅಯ್ಯೋ, ಮೆಲ್ಗಿಳಿಯೋ ಕೈ.
ಬರೋ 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 ಜಲ್ದಿ ಬರೋ. ಇಲ್ಲೋಡು.
ಏನೋ ಇದು ಸೊನ್ನೆಗೆ ಹೋಗಿ ದುಡ್ಡು ಕಟ್ಟಿದ್ಯಾ?
ಓ ನಿಂಗೆ ಆಟ ಗೊತ್ತಿಲ್ವಾ?
ಹ್ಮ್
ದಡ್ಡ ನೀನು. ಇದ್ರ ಸೇಮ್ ಮಟ್ಕ ಅಂತ. ಓ ಅಂದ್ರೆ ಓಪನ್, ಆಟ ಓಪನ್.
ಹಾ, ಏನು ಓಪನ್ನು? ಹಾ,
ಏ ಇಲ್ಲ ಇಲ್ಲ, ನಾಲ್ಕು ನಾಲ್ಕು ಇಲ್ಲ ನಾಲ್ಕು
ಏ ಅಯ್ಯೋ,
ಎರಡು ಬಂದ್ಬಿಟ್ರೆ ನಾವು ಹಾಕಿರೋ ಐವತ್ತು ರೂಪಾಯಿಗೆ ನಲ್ವತ್ತು ಸಾವಿರ ರೂಪಾಯಿ ಬರ್ತದೆ.
ಓ ಅಷ್ಟೊಂದು ದುಡ್ಡು ಯಪ್ಪ, ನನಗೂ ಬರ್ಲಿ ನನಗೂ ಬರ್ಲಿ. ಅಯ್ಯೋ,
ಅಯ್ಯ ಇವ್ರೆಲ್ಲ ಎಂಟ್ರ ಮಕ್ಕಳು ಸಾಕ್ತಾರ ಅದ್ರಲ್ಲೇಯ.
ನಾನು ಮದ್ವೆ ಆಗಿ ಹಿಂಗೆ ಸಾಕ್ತೀನಿ.
ಹ್ಞೂ ಅಯ್ಯೋ ನಾಲ್ಕು.
ಓ ಬರ್ತಾ.
ಅಯ್ಯೋ ಇಲ್ಲ ಕಣ, ಹೋಯ್ತು.
ಹಾ, ಏನ್ ಕ್ಲೋಜು?
ಕ್ಲೋಸ್ ಆಟ ಕ್ಲೋಜು.
ನನ್ ದುಡ್ಡು?
ಇಲ್ಲ ಅಯ್ಯೋ ಇನ್ನು ಐವತ್ತು ಕೂಡ ಕೊಟ್ಬಿಡ್ತೀನಿ.
ಅಯ್ಯೋ, ನಮ್ಮ ಅಮ್ಮಂಗೆ ಹೇಳ್ತೀನಿ. ಇಲ್ಲ ಏನ್ ಚಿನ್ನದ್ದು?
ಹಾ ಇದಿಲ್ವಾ? ಲೋ ಲಕ್ಷ್ಮೀ ಸೆಟ್ ಅಂಗಡಿಗೆ ಕೊಡ್ತೀನಿ ಕೊಡ.